ಮಹಾರಥ. ಈ ಮಹಾರಥ ಅನ್ನುವ ಶಬ್ದ ಮೂರು ಜನಕ್ಕೂ ಆಗುತ್ತೆ. ಯುಧಾನ, ವಿರಾಟ, ದ್ರುಪದ, ಈ ಮೂರು ಜನರು ಮಹಾರಥರೇ. ಮಹಾರಥ ಅಂದರೆ ಒಬ್ಬನೇ ಹತ್ತು ಸಾವಿರ ಜನ ಅತ್ಯಂತ ನುರಿತ ಬಿಲ್ಗಾರರನ್ನ ಸೆದೆಬಡಿಯಬಲ್ಲ, ತನ್ನ ಅಷ್ಟೇ ಜನ ಸೈನ್ಯಕ್ಕೆ ಗಾಯ ಆಗದಂತೆ ತಡೆದು ನಿಲ್ಲಿಸಬಲ್ಲ ತಾಕತ್ತುಳ್ಳವನನ್ನ ಮಹಾರಥ ಅಂತ ಕರೀತಾರೆ. ಮಹಾರಥ ಅಂದರೆ ನಮಗೆ ರಥ ಅಂದರೆ ದೊಡ್ಡ ರಥ ಇರುವವನು ಅಂತ ಅಷ್ಟಲ್ಲ, ಅದು ರಥ ಅಂದರೆ ರಥಿಕ ಅಂತ ಅರ್ಥ. ರಥದಲ್ಲಿ ನಿಂತು ಯುದ್ಧ ಮಾಡುವವನು ರಥದ ತರನೇ, ಅಂತಹ ಅದು ಅವನದ್ದೇ ಇಡೀ ಶರೀರ ಅಂತ ಅರ್ಥ ಮಹಾರಥ ಅಂದರೆ. ಅಂತಹ ರಥದಲ್ಲಿ ಹತ್ತು ಸಾವಿರ ಜನ ಎದುರಾಳಿಗಳು, ಅವರೆಲ್ಲ ನಿಂತುಕೊಂಡು ಸುಮ್ಮನೆ ಕಣ್ಮುಚ್ಚಿ ಕೂತ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಯುದ್ಧ ಮಾಡುವುದಲ್ಲ, ಓಡ್ತಾ ಇರುತ್ತೆ ರಥಗಳು, ಕುದುರೆಗಳು ಓಡ್ತಾ ಇರುತ್ತೆ, ಮಂತ್ರಿಗಳು ಓಡ್ತಾ ಇರ್ತಾರೆ, ಕಾಲಾಳುಗಳು ಓಡ್ತಾ ಇರ್ತಾರೆ, ಆನೆಗಳು ನುಗ್ಗುತ್ತಾ ಇರ್ತವೆ. ಇಂಥ ಸ್ಥಿತಿಯಲ್ಲಿ ಎಲ್ಲವನ್ನು ಎದುರಿಸಿ ಅರ್ಥ ಮಾಡಿಕೊಂಡು ತನ್ನವರನ್ನು ಕಾಪಾಡಿಕೊಂಡು ತನ್ನ ಕುದುರೆ, ತನ್ನ ರಥ, ತನ್ನ ಧ್ವಜ, ತನ್ನ ಶಸ್ತ್ರಾಸ್ತ್ರಗಳನ್ನು ಉಳಿಸಿಕೊಳ್ಳುವುದಷ್ಟೇ ಅಲ್ಲದೆ ಉಳಿದ ಇದಿಷ್ಟನ್ನೂ ಕೂಡ ಜವಾಬ್ದಾರಿಯುತವಾಗಿ ನಡೆಸಿಕೊಳ್ಳುವ ತಾಕತ್ತಿರುವವನಿಗೆ ಮಹಾರಥ ಅಂತ. ಇವರೆಲ್ಲರನ್ನ ಮಹಾರಥ ಅಂತ ಗುರುತಿಸ್ತಾ ಇದ್ದಾನೆ.